ಮತ್ತೆ ಮಾವ, ಎಲ್ಲರೂ ಚೆನ್ನಾಗಿದ್ದಾರಾ ನಿಮ್ಮ ಮನೇಲಿ?
ಹ್ಞೂ ನಮ್ಮ ರಾಣಿ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ತಾನೇ? ಹಾಂ, ಅಡಿಕೆ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತೈತಾ?
ಹ್ಞೂ ಮಾವ, ಚೆನ್ನಾಗಾಗ್ತೈತಿ. ಅಲ್ಲ ಮಾವ, ಸಾಕಮ್ಮನ್ಗೆ ನಿಧಿ ಸಿಕ್ಕಿ ಸಾಹುಕಾರ ಆಗಿದ್ಲೇನು? ಅವ್ರ ಮನೆದೇನ ಹಂಗಾರೆ ಆ ಸೇಳಿ ಎಲ್ಲಾನ ಕತ್ಕೊಂಬಂದು ಇಟ್ಕೊಂಡಿರೋದು?
ಹ್ಞೂ ನಮ್ಮ ರಾಣಿ, ಅದೇನೋ ಅದೃಷ್ಟ ಇತ್ತೋ ಏನೋ, ಸಾಕಮ್ಮಗೆ ನಿಧಿ ಸಿಕ್ಕಿ ಸಾಹುಕಾರಾಗಿ ದೊಡ್ಡ ಮನೆ ತಗೊಂಡಿದ್ಲು ಸಾಕಮ್ಮ. ಹಾಂ, ಆದರೆ ಏನು ಮಾಡೋದು, ಆ ಸೇಳಿ ನಂಬಿ ಯಾಮಾರ್ಬಿಟ್ಲು. ಹಾಂ, ಈಗ ಪಾಪ ಮಾಮೂಲಿ ಮೊದ್ಲು ಹೆಂಗಿದ್ಲು ಹಂಗಾಗಿದ್ದಾಳೆ. ಎಲ್ಲರ ಮ ಹೊಲ್ದಕ್ಕೂ ಕೂಲಿ ಹೋಗಿ ಜೀವನ ಮಾಡ್ತಾ ಇದ್ದಾರೆ. ಸೊಸೆ, ಮಗ, ಸಾಕಮ್ಮ ಎಲ್ಲರೂ. ಅವಳ ಗಂಡ ಏನೋ ಯಾರ್ದೋ ಮನೆಗೆ ಕೆಲಸಕ್ಕಿದ್ದ, ಈಗ ಅಲ್ಲಿಗೆ ತಿರ್ಗ ಹೋಗ್ಯವನೆ, ಇನ್ನೇನು ಮಾಡ್ತಾನೆ? ಮತ್ತೆ ನೀನು ಚೆನ್ನಾಗಿದೆಯಾ ತಾನೇ? ಹಾಂ, ನಿಮ್ಮ ಅತ್ತೆ, ನಿನ್ನ ಗಂಡ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರ ನಿನ್ನ?
ಹ್ಞೂ ಮಾವ, ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ನಾನು ಆ ನಿಮ್ಮ ಮಗ ರಾಜನ್ ಮದ್ವೆ ಆಗಿದ್ರು ಅಷ್ಟು ಚೆನ್ನಾಗಿರ್ತಿರ್ಲಿಲ್ಲ. ಇವಾಗ ನಾನು ನನ್ನ ಗಂಡನ ಮನೆಗೆ ಮಹಾರಾಣಿ ತರ ಇದ್ದೀನಿ. ಎಲ್ಲನ ನಾನು ಹೇಳ್ದಂಗೆ ಕೇಳ್ತಾರೆ ಗೊತ್ತಾ? ನಮ್ಮ ಯಜಮಾನ್ರಾಗ್ಲಿ, ನಮ್ಮ ಅತ್ತೆ ಆಗ್ಲಿ, ಎಲ್ರೂ ನಾನು ಏನ್ ಹೇಳ್ತೀನೋ ಅದನ್ನೇ ಕೇಳ್ತಾರೆ. ಹ್ಮ್ ಅಷ್ಟು ಚೆನ್ನಾಗಿದ್ದೀನಿ ಅಂತ ಒಳ್ಳೆ ಮನೆ ಸಿಕ್ಕೈತಿ.
ಹೌದೇನಮ್ಮ? ಮತ್ತೆ ನಿಮ್ಮ ಅಮ್ಮಯ್ಯ ಅವ್ರ ಅತ್ತೆ ಸರಿ ಇಲ್ಲ, ಅವಳ ಗಂಡ ಅವಳ ಮಾತು ಕೇಳಲ್ಲ, ನಮ್ಮ ರಾಣಿ ಈ ಅಂತ ಅನ್ನೋ ಮದುವೆ ಆದ್ಲೋ ಏನೋ ಅಂತನ ಹೇಳ್ತಾ ಇದ್ಲು ಊರಿಗೆ ಬಂದಾಗ ಒಂದ್ಸಲನ. ನೀನು ನೋಡಿರಿ ಹಿಂಗೆ ಹೇಳ್ತಾ ಇದ್ಯಾ? ಹಾಂ.
ಅಯ್ಯೋ ದೇವ್ರಿ, ನಮ್ಮಮ್ಮ ಹಿಂಗೆಲ್ಲ ಹೇಳ್ಕೊಂಬಂದೈತಾ? ಅಲ್ಲ, ಅವ್ರು ನೋಡ್ದ ಆಡ್ಕೊಂಬಲ್ವ ನನ್ನ? ಅಲ್ಲ, ನಮ್ಮ ನನ್ನ ಮಗಳು ಇವನ್ನ ಮದ್ವೆ ಆಗೋದ್ಕಿನ್ನ ಅವನ್ನ ಮದ್ವೆ ಆಗಿನೇ ಎಷ್ಟು ಚೆನ್ನಾಗಿದ್ದಾಳೆ, ಮಹಾರಾಣಿ ತರ ಇದ್ದಾಳೆ, ಕೈಗೊಬ್ರು ಕಾಲ್ಗೊಬ್ರು ಆಳ ಇದ್ದಾರೆ ಅವ್ರ ಮನೆಗೆ ಅಂತನ ಹೇಳೋದ್ ಬಿಟ್ಟು ಯಾಕಾದ್ರೂ ಮದ್ವೆ ಆದ್ಲು ಏನೋ ಅಂತನ ಹೇಳ್ಕೊಂಬಂದೈತಿ. ಹ್ಮ್ ನೋಡ್ದ, ಹಂಗೆ ಹೇಳೋದು. ಚೆನ್ನಾಗಿಲ್ದಿದ್ರು ಚೆನ್ನಾಗಿದ್ದಾರೆ, ನನ್ನ ಮಗಳು ಎಲ್ಲರಿಗಿನ್ನ ಚೆನ್ನಾಗಿದ್ದಾಳೆ, ಮಹಾರಾಣಿ ತರ ಇದ್ದಾಳೆ ಅಂತನ ಹೇಳೋದ್ ಬಿಟ್ಟು ಹಿಂಗೆಲ್ಲ ಹೇಳ್ಕೊಂಬಂದೈತಿ ನಮ್ಮಮ್ಮಯ್ಯ. ಒಂದೀಟು ತಲೆಗೆ ಬುದ್ಧಿನೇ ಇಲ್ಲ. ಹ್ಮ್ ಇರು, ಹೋಗ್ಬೇಕಾರೆ ಸರಿಯಾಗಿ ಹೇಳೋಗ್ತೀನಿ ನಮ್ಮ ಅಮ್ಮಗೆ, ಹಿಂಗೆಲ್ಲ ಹೇಳ್ಬೇಡ ಎಲ್ಲೂನು ಅಂತಾನ.
ರಾಣಿ, ರಾಣಿ, ಏನು ರಾಣಿ ಹಂಗೆ ಯೋಚನೆ ಮಾಡ್ತಾ ಇದ್ಯಾ?
ಅದು ಏನು ಇಲ್ಲ ಮಾವ, ನಮ್ಮ ಅಮ್ಮಯ್ಯ ಅಯ್ಯೋ ಹಂಗ್ಯಾಕೆ ಹೇಳುತ್ತಿ ಹೇಳು. ನಾನು ಅಯ್ಯೋ ಎಷ್ಟು ಚೆನ್ನಾಗಿದ್ದೀನಿ ಅಂದ್ರೆ ನನ್ನ ಗಂಡನ ಮನೆಗೆ ನಿಮ್ಗಿನ್ನ ದೊಡ್ಡ ಸಾಹುಕಾರರು ಗೊತ್ತಾ? ಆ ಚಿನ್ನ, ಒಡವೆ, ದೊಡ್ಡ ಮನೆ, ಅಡಿಕೆ ತೋಟ, ತೆಂಗಿನ ತೋಟ, ಮಸ್ತಾಗಿ ಆಸ್ತಿ ಐತೆ ಮಾವ. ಹಾ, ನನ್ಗೇನು ಬಂದಿಲ್ಲ, ಆರಾಮಾಗಿ ಕೂತ್ಕೊಂಡು ಉಂಡ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡಿರೋದು ಅಷ್ಟೇನೆ. ಹಾ.
ಹೌದೇನಮ್ಮ? ಹಂಗಾದ್ರೆ ನೀನು ಅಡುಗೆ ಪಾಡ್ಗೆ ಮಾಡೋದು, ಹೊಲ್ದಕ್ಕೆ ಹೋಗೋದು, ಕೆಲಸ ಮಾಡೋದು ಏನು ಮಾಡಲ್ವೇ? ಹಾಂ.
ಅಯ್ಯೋ ಮಾವ, ನೀವು ನಮ್ಮೂರಿಗೆ ಬಂದಿಲ್ಲ ಅನ್ಸುತ್ತೆ, ಅದಕ್ಕೆ ನನ್ನ ಬಗ್ಗೆ ಏನು ಗೊತ್ತಿಲ್ಲ. ನಮ್ಮ ಮನೆಗೆ ಅಡುಗೆ ಮಾಡಕ್ಕೂ, ಆಮೇಲೆ ಎಲ್ಲ ಹೊಲ್ದಾಗ ಕೆಲಸ ಮಾಡೋದಕ್ಕೂ, ಬಟ್ಟೆ ಒಗ್ಯಕ್ಕೂ ಎಲ್ಲದಕ್ಕೂ ಆಳಿದ್ದಾರೆ. ಹಾ, ನಿಮ್ಮ ಮನೇಲಿ ಹೆಂಗೆ ಮನೆ ಕೆಲಸ ಮಾಡಕ್ಕೆ ಆ ಗುಲಾಬಿನ ಇಟ್ಕೊಂಡಿದ್ದೀರೋ, ನಮ್ಮ ಮನೇಲೂ ಒಬ್ಳಿದ್ದಾಳೆ ಕೆಲಸ ಮಾಡಕ್ಕೆ. ಹಾ, ನಾನ್ಯಾಕೆ ಮಾಡ್ಲಿ ಅದನ್ನೆಲ್ಲನ? ಅಯ್ಯೋ, ನಾನ್ ಸುಮ್ಮನೆ ಯಜಮಾನ್ಕೆ ಮಾಡ್ಕೊಂಡು ಓಡಾಡ್ಕೊಂಡಿರೋದು ಅಷ್ಟೇನೆ. ಅರೇ ನಾನು ಕೆಲಸ ಸರಿಯಾಗಿ ಮಾಡಿಲ್ಲ ಅಂತಂದ್ರೆ ಹೇಳ್ಕೊಂಡು ಅವರಿಗೆಲ್ಲ ಸಂಬಳ ಕೊಡ್ಕೊಂಡು ಮನೆ ಉಸ್ತುವಾರಿ ನೋಡ್ಕೊಂಬ ಜವಾಬ್ದಾರಿ ನಂದು. ಹಾ, ನಮ್ಮ ಮನೆಗೆ ಎಲ್ರೂ ನಾನು ಹೇಳೋ ಮಾತೆ ಕೇಳೋದು. ಹಾ, ನಾನೇನ್ ನಾನು ಕೇಳ್ದಲೇನೆ ನಮ್ಮ ಮನೇಲಿ ಯಾರು ಏನು ಕೆಲಸ ಮಾಡಲ್ಲ, ಏನು ತರಲ್ಲ ಮಾವ. ಹಾ, ನಮ್ಮ ಯಜಮಾನ್ರಂತೂ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ನನ್ನ. ಹಾ.
ಎಲ್ಲಮ್ಮ, ನೀನು ಏನಕ್ಕೂ ಕರೀಲೇ ಇಲ್ಲ ನಮ್ಮನ್ನ. ದೇವ್ರ ಪವ್ರು ಮಾಡಿದ್ರೆ ನಾವು ಬಂದು ನೋಡ್ಕೊಂಡ್ ಬರ್ತಿದ್ವಮ್ಮ. ಮದ್ವೆನೂ ನೀನೇನು ಯಾವುದು ಇದರಲ್ಲೂ ಮಂತಾಗಲಿಲ್ಲ. ಯಾರನ್ನ ಒಪ್ಪಿ ಮದುವೆ ಆದೆ ನಿನ್ನ ಪಾಡಿಗೆ ನೀನು. ಮದುವೆನಾದರೂ ಮದುವೆನಾದ್ರೂ ಮಂತಾಗಿದ್ರೆ ನಾವು ನಿಮ್ಮೂರಿಗೆ ಬರ್ತಿದ್ವಿ, ನೋಡ್ತಿದ್ವಿ. ಹ್ಞೂ ಬಿಡು, ಯಾವಾಗಾದರೂ ಬರೋಕ್ಕಾಗುತ್ತೆ.
ಆಯ್ತು ಬಿಡು ಮಾವ, ಯಾವ್ದಾದ್ರು ಹಬ್ಬದಲ್ಲೋ ಇಲ್ಲ ದೇವ್ರು ಮಾಡಿದ್ರು ಹೇಳ್ ಕಳಿಸ್ತೀನಿ. ಅವಾಗ ಅತ್ತೆನೂ ಕರ್ಕೊಂಡು ನೀವು ಪದ್ದು ರಾಜ ಎಲ್ರು ಬರೀವ್ರಂತೆ.
ಐ ಪದ್ದು, ಯಾವಾಗ ಬಂದ್ರಿ ನೀವು? ಆ?
ನಾವಾಲೆ ಬಂದ್ ಏಟ ತಾತ ಕಣ ಸುಂದ್ರ, ನೀನ್ ಎಲ್ಲಿಗೆ ಹೋಗಿದ್ದೆ? ಅಯ್ಯೋ ರಾಮ, ನೀನ್ ಮನೆಯಾಗೆ ಇರ್ಲಿಲ್ಲ. ನಾವ್ ಬಂದ್ ಆಲೆನೆ ಏಟ ತಾತ ಗೊತ್ತೇ. ನಾವು ನಿಮ್ಮ ಅಮ್ಮಗೆ ನಾಯಿ ಕಡ್ದು ಹುಚ್ಚಿಡ್ದೈತಲ್ಲ, ಅದಕ್ಕೇನೆ ನಮ್ಮ ಅಪ್ಪನು ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾ.
ಹ್ಞೂ ಕಣೆ ಪದ್ದು, ನಮ್ಮ ಅಮ್ಮಗೆ ಗೊತ್ತಿಲ್ಲ ಅದು ಉತ್ನಾಯಿ ಅಂತಾನ. ನಮ್ಮ ಅಮ್ಮಯ್ಯ ಎಲ್ಗ ಹೋಗ್ತಿತ್ತಂತೆ, ರೋಡ್ನಾಗೆ ಮನೆ ಕೆಣೈತಿ ಅಂತಾನ, ಕಲ್ಲೆಸ್ತೈತಿ. ಹ್ಞೂ, ಒಂದು ಸಣ್ಣ ಕಲ್ಲೆಸಿತಂತೆ, ಅದಕ್ಕೆ ಸುಮ್ಮನಿತ್ತಂತೆ. ತಿರ್ಗಿ ದೊಡ್ಡ ಕಲ್ಲೆಸ್ತೈತಿ. ಆವಾಗ ಓಡಿಸ್ಕೊಂಬಂದು ಹಿಂದೆಲೇನೆ ಕಡ್ದ್ಬಿಟ್ಟೈತಿ. ತಿರ್ಗ ಅದು ಯಾವ್ದೋ ಅಣ್ಣಯ್ಯ ನಮ್ಮೂರಿಂದ ಬಂದು ನಾಯಿ ಓಡಿಸಿ ತಿರ್ಗ ನಮ್ಮ ಅಮ್ಮಯ್ಯನ ಕರ್ಕೊಂಬಂತು ಮಂತಕ್ಕೆ. ಹ್ಞೂ, ಅಮ್ಮಯ್ಯ ಅವತ್ತು ಆ, ಹೋಗೋಣ ಸೂಜಿ ಮಾಡಿಸ್ಕೊಂಬರಕ್ಕೆ ಅಂದ್ರೆ ಬ್ಯಾಡ ಅಂತ ಕಣೆ. ಆಮೇಲೆ ಎರಡು ದಿವಸ ಬಿಟ್ಟ ಮೇಲೆ ಅದೇ ಅವಳು ಇವಳ ಇದ್ದಾಳಲ್ಲ, ಅವಳು ಎಂತಾಳ ಜಾನಕಿಯ ಸಣ್ಣ ಹುಡುಗಿ ಇದ್ದಾಳೆ, ಆ ಅವಳನ್ನ ಕಡ್ದ್ಬಿಟ್ಟಿತ್ತು ಕೈನ. ಅವ ಅಜ್ಜ ಬಂದು ನಮ್ಮ ಅಂತಗೆ ಗಲಾಟೆ ಮಾಡ್ತು. ಅವಾಗ ಅಣ್ಣಯ್ಯನು ಆಮೇಲೆ ನಮ್ಮ ಅತ್ತಿಗೆನು ಅಜ್ಜಿನೂ ಎಲ್ಲರೂ ಕರ್ಕೊಂಡು ಹೋದ್ರಂತೆ. ಹ್ಞೂ, ಅಮ್ಮಯ್ಯನ ನಾನು ಅವತ್ತ ಇರಲಿಲ್ಲ, ಅಮ್ಮಯ್ಯನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಎಲ್ಗ ಹೋಗಿದ್ದೆ. ಹಾಂ.
ಅಂದ್ರ ನಮ್ಮೂರಾಗೆ ನಮ್ಮ ಹೊಲ್ದಾಗೆ ಬಿಕ್ಕೆಣ್ ಗಿಡವ ಇದಾವಲ್ಲ, ಹಾ ಚಂದ್ರ ಬಿಕ್ಕೆಣ್ಣು ಯೋಸಂದ್ ಬಿಟ್ಟಿತ್ತೆ ಗೊತ್ತೇ. ನಾವು ಹೋಗಿ ಕಿತ್ಕೊಂಡ್ ಬಂದಿದ್ವಿ, ನಾನು ಮಂಜ ರಂಗ ಎಲ್ಲರೂ ಹೋಗಿ. ಆ, ನಿಮ್ಮ ನಿಮ್ಮ ಹೊಲ್ದಾಗ ಹಾಕಿದ್ರಿ ಏನ್ ಬಿಕ್ಕೆಣ್ಣಿನ ಗಿಡನ?
ಹ್ಞೂ, ಹಾಕಿದೀವಿ. ನಮ್ಮ ಹೊಲ್ದಾಗ ನೇರಳೆಹಣ್ಣಿನ ಗಿಡ, ಬಿಕ್ಕೆಣ್ಣಿನ ಗಿಡ, ಆಮೇಲೆ ಸೀತಾಫಲದಣ್ಣು ಎಲ್ಲ ಹಾಕಿದೀವಿ. ಹ್ಞೂ, ಬತ್ತೀಯ ಹೋಗಿ ಕಿತ್ಕೊಬರೋಣ.
ಹ್ಞೂ ಸರಿ ಹೋಗು. ಸೀತಾಫಲದ ಹಣ್ಣು ಇದಾವೇನು? ನಮ್ಮ ಹೊಲ್ದಾಗ ಇಲ್ಲ ಕಣ, ನಾವು ಒಂದ್ ಹಾಕ್ಬೇಕಂತದ ಗಿಡನ. ಹ್ಞೂ ಚೆನ್ನಾಗಿರ್ತಾವಲ್ಲ ಸೀತಾಫಲದ ಹಣ್ಣು, ಸೀಗಿರ್ತವೆ.
ಹ್ಞೂ, ಸೀಗಿರ್ತವೆ. ಬಾ ಹೋಗೋಣ, ಹೋಗಿ ಕಿತ್ಕೊಬರೋಣ. ಊರಿಗೋಸ್ ತಕೊಂಡೋಗಿವೆ ಅಂತೆ ನೀನು. ಅದ್ರಾಗೆ ಬೀಜ ಬರ್ತಾವಲ್ಲ, ಅವು ನಾನು ನಿಮ್ಮ ಹೊಲ್ದಾಗ ಕುಟ್ಟಾಕು, ಅವಾಗ ಹುಡ್ತೈತಿ ನಿಮ್ಮ ಹೊಲ್ದಾಗೂ ಸೀತಾಫಲದಣ್ಣು ಗಿಡ.
ಹ್ಞೂ ಸರಿ ನಡಿ ಹೋಗೋಣ. ಅಯ್ಯಪ್ಪ, ಸುಂದರ ಹೊಲ್ದಾಗೆ ಸೀತಾಫಲದ ಹಣ್ಣು ಇದಾವಂತೆ, ಹೋಗಿ ಕಿತ್ಕೊಬರೋಣ. ನಾನು ನಾ ಅವನ್ನ ಕಿತ್ಕೊಬಂದು ನಮ್ಮ ಹೊಲ್ದಕ್ಕೆ ಒಂದ ಹುಟ್ಟಾಕ್ತೀನಿ, ಬೀಜ ಹಾಕಿರಿ ಉಟ್ಕೊಂತವೆ. ಹ್ಮ್ ಹೋಗಿ ಕಿತ್ಕೊಬರ ನೀನಪ್ಪ.
ಓ ಪದ್ದು, ನಾವು ಊರಿಗೆ ಹೋಗ್ಬೇಕು, ಎಲ್ಲೂ ಹೋಗ್ಬೇಡ ನೀನು. ಹಾಂ, ಇನ್ನೇನು ನಿಮ್ಮ ಮಾವ ಬಂದ ತಕ್ಷಣ ನಾ ಹೇಳ್ಬಿಟ್ಟು ಹೋಗೋಣ, ಸುಮ್ಮನಿರು. ಹಾಂ, ಸೀತಾಫಲದ ಹಣ್ಣು ಬೇಡ, ಎಂಥದ್ದು ಬೇಡ. ನಾನು ಯಾವಾಗಾದ್ರೂ ಟೌನ್ಗೆ ಎಲ್ಗಾನ ಹೋದಾಗ ತಂದು ಕೊಡ್ತೀನಿ ಸೀತಾಫಲದ ಹಣ್ಣು. ನೀನೇನು ಹೋಗಕ್ಕೆ ಹೋಗ್ಬೇಡ ಈಗ, ಆಮೇಲೆ ತಿರುಗಿ ಇವಾಗಲೇ ಟೈಮ್ ಆಗೈತಿ.
ಅಯ್ಯ, ಇವತ್ ಬಂದು ಇವತ್ತೇ ಹೋಗೋದೆಯಪ್ಪ? ಅಯ್ಯ, ಇದ್ದು ಹೋಗ್ಬೇಕಾನೆ ಒಂದ್ ದಿವಸ. ಹಾ, ನಾವ್ ಬಂದಿದ್ವಿ, ಅವ್ರ ಕೋಳಿನ ಇಲ್ಲಾಂದ್ರೆ ಯಾತನ ಒಬ್ಬಟ್ಟು ಪಾಯಸನ ಯಾತನ ಮಾಡ್ತಾರೆ, ಉಂಡ್ಕೊಂಡು ನಾಳೆಗ್ ಹೋಗೋಣ ಬಿಡಪ್ಪ. ಹ್ಮ್ ನೋಡ ಸುಂದರ, ನಮ್ಮ ಅಪ್ಪ ಯಾಳೆ ಊರಿಗೆ ಹೋಗೋಣ ಅಂಬುತ್ತೆ. ಹೋಗು, ನಿಮ್ಮ ಅಪ್ಪ ಇವತ್ ಬಂದ್ ಇವತ್ತೇ ಹೋಗ್ತೀನಿ ಎಂಬುತ್ತೆ. ಯಾರನ ಒಂದೇ ದಿವ್ಸದಾಗ ಹೋಗ್ತಾರೇನಪ್ಪ? ಇದ್ಬೇಕಲ್ಲ ಯಾವ್ದನ ಊರಿಗೆ ಹೋದಾಗ ಒಂದ್ ದಿವಸ ಇರ್ಬೇಕು.
ಅಯ್ಯೋ ಪದ್ದು, ನಮಗೆ ಕೆಲಸ ಇದ್ದಾವೆ. ಹಾಂ, ಇಲ್ಲಿದ್ದು ಉಂಡ್ಕೊಂಡು ತಿನ್ಕೊಂಡು ಹೋಗಕ್ಕೆ ಬಂದಿಲ್ಲ ನಾವು. ಅದಕ್ಕೆ ನೀನು ನೀನು ಬೇಡ ಅಂತಂದ್ರೂ ಕೇಳಲಿಲ್ಲ. ನಾನು ಬರ್ತೀನಿ ನಾನು ಬರ್ತೀನಿ ಅಂತನ ಹಿಂದೆ ಒಡಲೇ ಬಂದೆ. ಹಾಂ, ನೀನು ಇದ್ದು ಬಾ, ನಾನು ಹೋಗ್ತೀನಿ.
ಆ, ನೀನ್ ಹೋದ್ರೆ ನಾನ್ ಯಾರ ಜೊತೆಗೆ ಬರೋಣ? ಹ್ಞೂ ಹೋಗು, ನನಗೆ ಗೊತ್ತಾಗಲ್ಲ. ಆಮೇಲೆ ಬಸ್ನ ಕೆಲ್ಕನ ಹೋಗಿ ಎಲ್ಲನ ಇಳಿದ್ರೆ ಏನ್ ಮಾಡೋದು?
ಮತ್ತೆ ಅದಕ್ಕೆ ಮತ್ತೆ ಕೈ ಹೇಳೋದು, ಸುಮ್ಮನೆ ಊರಿಗೆ ಹೋಗೋಣ, ಹೊಲ್ದಾಗ ಪಲ್ದಕ್ಕೆ ಎಲ್ಗೂ ಹೋಗ್ಬೇಡ, ಸೀತಾಫಲದಣ್ಣ ನಾನು ತಂದು ಕೊಡ್ತೀನಿ ಅಷ್ಟೇನೆ. ಹಾಂ.
ರಾಣಿ ಮಾವ ಯಾವಾಗ ಬಂದ್ರಿ?
ಅಪ್ಪ, ನಾವು ಬಂದಾಲೆ ಎಷ್ಟೊತ್ತಾಯ್ತು. ಅಮ್ಮ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ, ನೀನ್ ಎಲ್ಗ್ ಹೋಗಿದ್ದಪ್ಪ?
ಏ ನಾನು ಹೊಲ್ದಾಗ ಸ್ವಲ್ಪ ಕೂಲರ್ ಬಂದಿದ್ರು ಅದಕ್ಕೇನೆ ಹೋಗಿದ್ದೆ. ಹಾ
ಏನಪ್ಪ ಗೋವಿಂದಪ್ಪ, ಏನು ಕೆಲಸ ಮಾಡ್ತಾ ಇದ್ದಾರೆ ಹೊಲ್ದಾಗೆ? ಏನು ಬೆಳೆ ಹಾಕಿದ್ಯಾ?
ರಾಗಿ ಹಾಕಿದ್ವಿ ಮಾವ, ಕೊಯ್ತಾ ಇದ್ರು. ಹಾ ಅದಕ್ಕೆ ಅಲ್ಲೇ ಇದ್ದೆ. ಹಾ
ಹೌದಾ, ಸರಿ ಬಿಡು, ನೀನು ಬಂದಮೇಲೆ ಏಳ್ಬಿಟ್ಟು ಹೋಗೋಣ ಅಂತ ಇಷ್ಟೊತ್ತು ಕಾತ್ಕೊಂಡು ಕುಕ್ಕೊಂಡಿದ್ವಿ. ಹಾಂ, ನಾವಿನ್ನು ಬತ್ತೀವಪ್ಪ, ಜಯಮ್ಮಗೆ ಸೆನಕಿಲ್ಲ ಅಂತನ ಹೇಳಿದ್ರು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಂ, ನಾನು ಪದ್ದುನು ಹೋಗ್ತೀವಪ್ಪ ಇನ್ನೇನು.
ಹಾ ಇದ್ದೋಗು ಮಾವ, ಏನ್ ಇವತ್ತು ಬಂದಿದ್ಯಾ? ಅಲ್ಲೇ ವಾಲ್ಟ್ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ? ಇರು, ಕೋಳಿಗಿಳಿ ತರಕ್ಕಾಗುತ್ತೆ. ನಮ್ಮ ರಾಣಿನೂ ಬಂದವಳೆ, ಕೋಳಿ ತತ್ತೀನಿ, ಸಾಯಂಕಾಲ ಕೂಟ ಮಾಡ್ಕೊಂಡು ಇಲ್ಲೇ ಮನ್ಕೊಂಡಿದ್ದು ಎದ್ದೆಸ್ಕಿ ಎದ್ದು ಹೋಗಿರಂತೆ, ತಿಂಡಿ ಪಂಡಿ ತಿಂದು. ಹಾ
ಏ ನೀನು ಏನು, ನಾವು ಬರಂಗೆ ಇರಲಿಲ್ಲ. ಏನಂದರೆ ಜಯಮ್ಮಗೆ ಸೆನಕಿಲ್ಲ, ನಾಯಿ ಕಡ್ದೈತಿ ಅಂತ ಗೊತ್ತಾತಲ್ಲ, ಅದಕ್ಕಾಗಿ ಬಂದಿದ್ದೇನೆ, ಓಡ್ ಬಂದಿದ್ದೇನೆ ಕೆಲಸ ಬಿಟ್ಟು. ಹಾಂ, ಬಡ್ಡಿ ವಸೂಲಿ ಮಾಡೋಕೆ ಬೇರೆ ಹೋಗ್ಬೇಕು. ಹಾಂ, ಹೊಲ್ದಾಗೆ ಅಡಿಕೆ ಕೊಯ್ ಕೊಯ್ಯಕ್ಕೆ ಬರ್ತಾರಂತೆ, ತೆಂಗಿನ ಗಿಡ ಕಿ ತೆಂಗಿನಕಾಯಿ ಕೀಳಿಸ್ಬೇಕು, ಆಮೇಲೆ ಅಡಿಕೆ ಗಿಡಕ್ಕೆ ಒಂದಿಷ್ಟ ಗೊಬ್ಬರ ಇಕ್ಕಿಸ್ಬೇಕಾಗಿತ್ತು. ಎಲ್ಲ ಮಸ್ತ ಕೆಲಸ ಐತವಪ್ಪ, ನಾನು ಇಲ್ದಿದ್ರೆ ಅಲ್ಲಿ ಕೆಲಸ ಆಗಲ್ಲ, ಹೋಗಲೇಬೇಕು. ಹ್ಞೂ, ಇರಲಿ ಬಿಡು, ಇನ್ನೊಂದು ದಿವಸ ಯಾವಾಗನ ಬಂದಾಗ ಇದ್ದು ಹೋಗ್ತೀವಿ. ಯಾವಾಗ ಕೊಳಗಿಳಿ ಕೊಯ್ದು ಇಕ್ಕಿರು ಉಂಡು ಒಂದು ದಿವಸ ಇದ್ದು ಹೋಗ್ತೀವಿ. ರಾಣಿ ಬಂದಾಳಲ್ಲ ಮಾಡಿಕ್ರಿ, ಅವಳು ಇದ್ದು ಹೋಗ್ತಾಳೆ, ನಾವು ಹೋಗ್ಬೇಕು.
ಹೌದಾ, ಸರಿ ಮಾವ ಆಯ್ತು. ಹ್ಮ್ ಇನ್ನೇನ್ ಮಾಡೋದು, ಇರ್ರಿ ಅಂತಂದ್ರೆ ಅಪರೂಪಕ್ಕೆ ಬಂದಿದ್ದೀರಾ, ಆಲೆ ಹೋಗ್ತೀವಿ ಅಂತೀರ. ಹ್ಮ್
ಇರಲಿ ಬಿಡ ಗೋವಿಂದ, ಇನ್ನೊಂದ್ಸಲ ಯಾವಾಗನ ಬರ್ತೀವಲ್ಲ ಆವಾಗ ತೀರ ಉಂಡು ಹೋಗ್ತೀವಿ. ಹಾಂ, ಈಗಿನ ಕಷ್ಟದಾಗ ಇದ್ದೀರ ನೀವು. ಹಾಂ ಬಿಡು, ಓ ಇನ್ನೊಂದ್ಸಲ ಬಂದಾಗ ಉಂಡು ಹೋಗ್ತೀವಿ, ಹೋಗ್ತೀವಿ ನಾವು. ನಡಿಯಂಪದ್ದು ಹೋಗೋಣ, ನಿಮ್ಮ ಅತ್ತಿಗೆ ಏಳು ಬರಂಗೆ ನಡಿ. ಹೋಗಿ ಜಯಮ್ಗೆ ಏಳು ಬರ್ತೀನಪ್ಪ. ಹಾಂ, ಚೆನ್ನಾಗಿ ನೋಡ್ಕೇಳ್ರಿ ಹಂಗ, ಒಂದೆರಡು ದಿನ ಚೆನ್ನಾಗಿ ಆಗತಕ್ಕನ ಎಲ್ಗೂ ಕಳಿಸ್ಬೇಡ್ರಿ ಜಯಮ್ಮನ.
ಆಯ್ತು ಮಾವ. ಅಯ್ಯೋ ನಾವ್ ಎಲ್ಲಿ ಕಳ್ಸೋಣ ಹೇಳು, ಅವಳೆ ಮನೆಗೆ ಒಂದ್ ಕ್ಷಣ ಹೊತ್ತಿರಲ್ಲ. ಹಾ ಮನೆಗೆ ಬೇಜಾರು ಅಂತ ಅವ್ರ ಮನೆ ಇವ್ರ ಮನೆ ಅಂತ ಹೋಗ್ತಿರ್ತಾಳೆ. ಈಗ ಒಂದ್ ಎರಡು ದಿವಸ ಚೆನ್ನಾಗಿಲ್ಲದಕ್ಕೆ ಐದಾಳು ಅಷ್ಟೇನೆ. ಹಾ ಸರಿ ಹೇಳು ಬರೋಗ್ರಿ, ಹೋಗಿರಂತೆ. ಏನಂಪದು ನೀನಾದ್ರೂ ಇರು, ಹೋಗಿವಂತೆ.
ಹ್ಞೂ ಹೋಗ್ ಮಾವ, ಅಪ್ಪ ಹೋದ್ರೆ ತಿರ್ಗಾ ನಾನು ಒಬ್ಳೇ ಆಗ್ತೀನಿ, ನನಗೆ ಊರಿಗೆ ಹೋಗಕ್ ಗೊತ್ತಾಗಲ್ಲ. ಬಸ್ಸು ಹೋಗ್ತಾವಲ್ಲ, ನಾನು ಬಸ್ನಾಗ ಹಂಗೆ ಹೋಗ್ತಾ ಹೋಗ್ತಾನ ಹಂಗೆ ಮನಿಕೊಂಡ್ಬಿಡ್ತೀನಿ. ಹ್ಮ್ ನಮ್ಮೂರಾಗೆ ಇಳಿದಂಗ ಆಮೇಲೆ ಮುಂದಕ್ಕೆ ಹೋದ್ರೆ ಯಾವಳಪ್ಪ ಆಮೇಲೆ ನನಗೆ ಭಯವಾಗುತ್ತೆ. ನಾನು ಅಪ್ಪನ ಜೊತೆಗೆ ಹೋಗ್ತೀನಿ. ಹ್ಮ್
ಹ್ಞೂ ಹೇಳು ಬಂದಪ್ಪ. ಪದ್ದು ನಡಿಯಮ್ಮ ಹೋಗೋಣ, ಬಸ್ಸಿಗೆ ಒತ್ತಾಗುತ್ತೆ. ರಾಣಿ ಬತ್ತೀವಮ್ಮ. ಅಂದ್ರ ಬತ್ತೀವಪ್ಪ.
ಹ್ಞೂ ಸರಿ ಮಾಮ, ಹೋಗು. ಹಾಂ ಪದ್ದು ಹೋಗ್ತೀಯೇನೆ ನೀನು?
ಹ್ಞೂ ಕಣ ಸುಂದ್ರ, ಹೋಗ್ತೀವಿ, ನೀವು ನಮ್ಮೂರಿಗೆ ಬರ್ರಿ. ಹಾ.
ಹ್ಞೂ ಸರಿ, ಬರ್ತೀವಿ ಹೇಳು. ಯಾವಾಗ ನಾನು ಅಮ್ಮ ಚೆನ್ನಾಗಾದ್ಮೇಲೆ ಅಮ್ಮನ ಜೊತೆಗೆ ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.